Hi guys, welcome back to my YouTube channel Vasudha Varun Kannada vlogs. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಏನಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ ಅಂದರೆ, ಸೊ ಇವತ್ತೇ ಎಕ್ಸಿಬಿಷನ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಅದಕ್ಕೆ ವ್ಲಾಗ್ ಮಾಡೋಣ, ನಿಮಗೆ ತೋರ್ಸೋಣ ಅಂತಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಎಲ್ಲಿ ಅಂತಂದರೆ ನಮ್ಮ ದಾವಣಗೆರೆಯಲ್ಲಿ PB ರೋಡಲ್ಲಿ ಹಾಕ್ತಾರಲ್ಲ ಎಕ್ಸಿಬಿಷನ್ ಯಾವಾಗಲೂ, ಅಲ್ಲಿ ಇಂಟರ್ನ್ಯಾಷನಲ್ ಬರ್ಡ್ಸಿಂದ ಏನೋ ಹಾಕಿದ್ದಾರೆ, ಹೋಗೋಣ ಅಂತ ಹೊರಟಿದ್ದೀನಿ. ಅನ್ವಿತ್ ಹಠ ಮಾಡ್ತಾ ಇದ್ದ, ಅನ್ವಿತ್ ಹಠ ಮಾಡ್ತಾ ಇದ್ದ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಹಬ್ಬದ ದಿವಸ, ಹಬ್ಬ ಯುಗಾದಿ ಹಬ್ಬ ಇದೆ ಅಲ್ವಾ, ಅವತ್ತಿನ ದಿವಸ ಸಂಜೆ ಹೋಗ್ತಾ ಇರೋದು. ನೋಡೋಣ ಯಾವ ಥರ ಎಲ್ಲ ಬರ್ಡ್ಸ್ ಇರುತ್ತೆ ಅಂತ ಅಂದು ಬನ್ನಿ ಹೋಗೋಣ, ಆಯಿತಾ? ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಬನ್ನಿ ಹೋಗೋಣ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಓಕೆನಾ?
ಸೊ ಗೈಸ್, ಈಗ ನಾವು ಬಂದಿದ್ದೀವಿ ಇಲ್ಲಿ PB ರೋಡಲ್ಲಿರುವಂಥ ಎಕ್ಸಿಬಿಷನ್ಗೆ. ಹೊಸ್ದಾಗಿ ಹಾಕಿದ್ದಾರೆ, ಈಗೊಂದು 4-5 ಡೇಸ್ ಆಯಿತು ಅಂತ ಅನ್ಕೊತೀನಿ. ಇಲ್ಲಿ ನೋಡ್ಬೋದು, ಇಂಟರ್ನ್ಯಾಷನಲ್ ರೋಬೋಟಿಕ್ ಬರ್ಡ್ಸ್ 2024 ಅಂತ ಹೇಳಿ ಹಾಕಿದ್ದಾರೆ. ಹೊರಗಡೆಯಿಂದ ನಿಮಗೆ ಈ ಥರ ಒಂದು ಗೊರಿಲ್ಲಾ ಕೂರಿಸಿದ್ದಾರೆ. ತುಂಬ ಚೆನ್ನಾಗಿದೆ, ದೊಡ್ಡದಿದೆ ಅದು. ನಿಮಗೆ ಈ ಎಕ್ಸಿಬಿಷನ್ಗೆ ಲುಕ್ ಕೊಡೋದೇ ಇದು. ತುಂಬ ಅಟ್ರಾಕ್ಟಿವ್ ಆಗಿದೆ. ತುಂಬ ಜನ ಫೋಟೋ ತೆಗೆಸ್ಕೊತಾ ಇದ್ರು. ನಾನು ಹಾಗೆ ಅನ್ವಿತು ಹೋಗಿ ಫೋಟೋ ತೆಗೆಸ್ಕೊಳ್ಳೋಣ, ವಿಡಿಯೋ ತೆಗೆಸ್ಕೊಳ್ಳೋಣ ಅಂತ ಹೋಗಿ ನಿಂತಿದ್ದೀವಿ ಅದ್ರ ಮುಂದ್ಗಡೆ. ಅನ್ವಿತ್ಗೆ ಭಯ ಆಗ್ತಾಯಿದೆ, ಯಾಕಂದರೆ ತುಂಬ ದೊಡ್ಡದಿದೆ ಅದು, ಮಕ್ಕಳು ಹೆದರ್ತಾರೆ. ನಾನು ಹಂಗೆ ಸ್ವಲ್ಪ ಧೈರ್ಯ ಮಾಡಿ ಕರ್ಕೊಂಡೋಗಿದ್ದೀನಿ ಅವನ್ನ. ಅಲ್ಲಿಂದ ವಿಡಿಯೋ ತೆಗೆಸ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿದೆ ಇದು, ನೋಡ್ಬೋದು. ಇಲ್ಲಿದೆ ನೋಡಿ, ಈ ಥರ ಡ್ರಮ್ ಸೆಟ್ ಏನೋ ಬಡಿಯೋ ಥರ ಕೂರಿಸಿದ್ದಾರೆ. ಸೌಂಡ್ ಬರ್ತಾ ಇರುತ್ತೆ ಅಲ್ಲಿ ನಿಮಗೆ. ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ಇದು ನೋಡ್ಬೋದು. ಈಗ ಈ ಕಡೆ ಟಿಕೆಟ್ ತೆಗ್ಸೋಕ್ಕೆ ರೈಟ್ ಸೈಡಲ್ಲಿ, ಲೆಫ್ಟಲ್ಲಿ ಇದೆ ನಿಮಗೆ. ಅಲ್ಲೋಗಿ ಟಿಕೆಟ್ ತೆಗ್ಸ್ಕೊಂಬರ್ಬೇಕು. ಅನ್ವಿತ್ ನೋಡಿ, ಈ ಥರ ಇದೆ ಒಂದು ಔಟ್ಫಿಟ್ಟು. ನಂದು ಔಟ್ಫಿಟ್ ತೋರಿಸಲಿಲ್ಲ. ನಾನು ಔಟ್ಫಿಟ್ ನಿಮಗೆ ಒಳಗಡೆ ಹೋದಾಗ ವಿಡಿಯೋದಲ್ಲಿ ಕಾಣಿಸ್ತೀನಿ. ನಂದು ಔಟ್ಫಿಟ್ ಬಂದುಬಿಟ್ಟು ನಾನು ಮೀಶೋದಲ್ಲಿ ತೊಗೊಂಡಿದ್ದು. ಸೊ ಈಗ ಇಬ್ರಿಗೂ ಟಿಕೆಟ್ ತೆಗೆಸ್ಕೊಂಡಿದ್ದೀವಿ. ಸಣ್ಣ ಮಕ್ಕಳಿಗೆ ಟಿಕೆಟ್ ಇಲ್ಲ, ಅಂದರೆ ಅನ್ವಿತ್ ಅವ್ರ ವಯಸ್ಸಿಗೆ ಟಿಕೆಟ್ ಇಲ್ಲ. ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಚಿಕ್ಕ ಮಕ್ಕಳಿಗೆ ಅಷ್ಟೇ, ಒಂದು 2-3 ಇಯರ್ಸ್ವರೆಗೂ ಟಿಕೆಟ್ ಇಲ್ಲ ಅನ್ಕೊತೀನಿ, ಆಮೇಲೆ ಟಿಕೆಟ್ ಇದೆ. ಅನ್ವಿತಿಗೆ ಟಿಕೆಟ್ ತಗೋ ಬೇಡ ಅಂದರು. ಸೊ ಇದೆಲ್ಲ ನೋಡ್ಬೋದು, ಫೋಟೋ ಶೂಟ್ ಮಾಡ್ಕೊಳ್ಳೋದಕ್ಕೆ ಈ ಥರ ಎಲ್ಲ ಸೆಟಪ್ ಮಾಡಿರ್ತಾರೆ ನಿಮಗೆ. ಇದೆಲ್ಲ ಬ್ಯಾನರಿಂದ ಮಾಡಿರ್ತಾರೆ. ನಿಮಗೆ ಫೋಟೋ ತೆಗೆಸ್ಕೊಳ್ಳೋಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ರಿಯಲಾಗಿ ಅಲ್ಲೇ ಹೋಗಿದ್ದೀರಾ ಅನ್ನೋ ಥರ ಬರುತ್ತೆ ಫೋಟೋಸು, ಅಷ್ಟು ಚೆನ್ನಾಗಿ ಬರುತ್ತೆ. ಅಲ್ಲಿಂದ ಒಳಗಡೆ ಹೋಗ್ತಾ ಇದ್ದಂಗೆ ನೋಡ್ಬೋದು, ಇಲ್ಲಿ ಎಂಟ್ರೆನ್ಸಲ್ಲೇ ನಿಮಗೆ.
ಮೂರು ಆನೆಗಳು ಒಂದು ಸೆಟಪ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಕೇರಳ ಸೈಡ್ ಅನ್ಕೊಳ್ತೀನಿ ನಾನು. ಮೇಲ್ಗಡೆ ಎಲ್ಲ ಗೊಂಬೆಗಳನ್ನ ಕೂರಿಸ್ಬಿಟ್ಟು ಒಂದು ಸೌಂಡ್ ಹಿಂಗೆ ಬಾರಿಸ್ತಾ ಇರ್ತಾರಲ್ಲ, ಆ ಥರ ಏನೋ ಒಂದು ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಆನೆಗಳು ಅಷ್ಟೇ ಹಿಂಗೆ ಸೊಂಡೆ ಎತ್ತೋದು ಇಳಿಸೋದು ಎಲ್ಲ ಮಾಡುತ್ತೆ. ಅದನ್ನು ನಿಮಗೆ ವಿಡಿಯೋ ಸೌಂಡ್ ಎಫೆಕ್ಟ್ ಎಲ್ಲ ಹೆಂಗಿದೆ ಅಂತ ತೋರಿಸ್ತೀನಿ ನೋಡಿ. ಅಲ್ಲೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ. ಇಲ್ಲಿಂದ ಈಗ ಒಳಗಡೆ ಬರ್ತಿದ್ದಂಗೆ ಇದು ಬಂದ್ಬಿಟ್ಟು ರೋಬೋಟಿಕ್ ಬರ್ಡ್ಸಿಂದು ಅಂತ ನಾನು ಹೇಳಿದ್ದೀನಿ ನಿಮ್ಗೆ ಮುಂಚೆನೆ. ಸೊ ಬರ್ಡ್ಸೇ ಇರುತ್ತೆ ಇಲ್ಲೆಲ್ಲ. ನಾನು ಅಂದ್ಕೊಂಡೆ ಮುಂಚೆನೇ ರಿಯಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೆ ಬರ್ಡ್ಸ್ ಎಲ್ಲ. ಯಾಕಂದರೆ ಲಾಸ್ಟ್ ಎಕ್ಸಿಬಿಷನಿಗೆ ಬಂದಾಗ ನಾವು ಅಕ್ವೇರಿಯಮಿಂದೆಲ್ಲ ಇಟ್ಟಿದ್ರು, ಎಲ್ಲ ಥರ ಫಿಶ್ಗಳಿದ್ವು. ಸೊ ನಾನು ರಿಯಲ್ ಆಗಿರೋ ಫಿಶಸ್ಸೇ ಇದ್ವು, ತುಂಬ ಜಾಸ್ತಿ ಇದ್ವು ಫಿಶ್ಗಳೆಲ್ಲ. ಸೊ ಹಂಗಾಗಿ ನಾನು ರಿಯಲ್ ಆಗಿರೋವನ್ನೇ ಇಟ್ಟಿರ್ತಾರೆ ಅಂತ ಅಂದ್ಕೊಂಡೆ. ಬಟ್ ಇಲ್ಲಿ ಒಳಗಡೆ ಬಂದಮೇಲೆ ಗೊತ್ತಾಯ್ತು ನನಗೆ, ಬರ್ಡ್ಸ್ ಅಂದರೆ ಇದೆಲ್ಲ ರೋಬೋಟಿಕ್ ಅಂತ, ರೋಬೋಟಿಕ್ ಬರ್ಡ್ಸ್ಗಳಷ್ಟೇ. ಅಂದರೆ ಈ ಥರ ಮಾಡಿಬಿಟ್ಟು ಗೊಂಬೆ ಟೈಪ್ ಮಾಡಿಬಿಟ್ಟು ಅವಕ್ಕೆ ಅದು ಏನು ಶೆಲ್ಲಿಂದ ಮಾಡಿರ್ತಾರೋ ಏನೋ ಅನ್ನೋದು ನನಗೆ ಗೊತ್ತಿಲ್ಲ. ಈ ಥರ ಮುಖ ತಲೆ ಹಿಂಗೆ ಅಲ್ಲಾಡ್ಸೋದು ಆ ಥರ ಎಲ್ಲ ಆ ಥರ ಮಾಡಿರ್ತಾರೆ. ಆ ಥರ ಬರ್ಡ್ಸ್ ಇವು. ನಾನು ನಿಜವಾಗ್ಲೂ ರಿಯಲ್ ಆಗಿರೋ ಬರ್ಡ್ಸ್ ಇರುತ್ತೆ ಅಂತ ನಾನು ಅಂದ್ಕೊಂಡೆ ಬಂದೆ, ಬಟ್ ಆ ಥರ ಇಲ್ಲ ಇಲ್ಲಿ. ನೋಡ್ಬೋದು ತುಂಬ ಥರ ಬರ್ಡ್ಸ್ ಇದೆ. ನಾವು ಹೊರ್ಗಡೆ ಬೇರೆ ಹೊರದೇಶದಲ್ಲಿರುವಂಥ ಬರ್ಡ್ಸ್ಗಳನ್ನೆಲ್ಲ ಇಲ್ಲಿ ನೋಡ್ಬೋದು. ಆ ಥರ ರೋಬೋಟಿಕ್ ಸ್ಟೈಲಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಹೋಗಿ ಬನ್ನಿ, ಮಕ್ಕಳೆಲ್ಲ ಇಷ್ಟಪಡ್ತಾರೆ ಅಲ್ಲೆಲ್ಲ. ಮತ್ತು ಸೌಂಡ್ಸು ಅಷ್ಟೇ, ಬರ್ಡ್ಸಿಂದೆಲ್ಲ ಸೌಂಡ್ಗಳು ಎಲ್ಲ ಕೊಟ್ಟಿರೋದು ಆ ಥರ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಏನೋ ಒಂದು ಬೇರೆ ಲೋಕಕ್ಕೆ ಹೋಗಿದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಇಲ್ಲಿಂದ ಇದನ್ನೆಲ್ಲ ಮುಗಿಸ್ಕೊಂಡ್ಬಿಟ್ಟು ನಾವು ನೆಕ್ಸ್ಟು ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ನೀವು ಇಲ್ಲೊಂಥರ ಒಂದು ಫ್ಯಾಮಿಲಿ ನೋಡ್ಬೋದು. ಇದು ಒಂಥರ ಕಾಡು ಮನುಷ್ಯರು ಇರ್ತಾರಲ್ಲ, ಆ ಥರ ಒಂದು ಫ್ಯಾಮಿಲಿ ಇದೊಂದು ಮಾಡಿದ್ದಾರೆ. ಆಮೇಲೆ ಇದು ಮತ್ತೆ ಡೀರ್ಸು, ಜಿಂಕೆ ಅವೆಲ್ಲ ಇರೋ ಥರ. ಇದು ಒಂದು ಆನೆದೊಂದು ಮಾಡಿದ್ದಾರೆ ಇಲ್ಲಿ ಲಾಸ್ಟಲ್ಲಿ. ಆನೆ ನೀರು ಕುಡಿಯೋ ಥರ ಸೊಂಡಲ್ಲಿ ಎತ್ತೋದು ಇಳಿಸೋದು, ಆ ಥರ ನೀರು ಕುಡಿಯೋದನ್ನ ಒಂದು ಮಾಡಿದ್ದಾರೆ ನೋಡ್ಬೋದು. ಸೊಂಡ್ಲು ಎತ್ತೋದು ಇಳಿಸೋದೆಲ್ಲ ಮಾಡುತ್ತೆ ಅದು. ಇದು ಒಂದು ಫೋಟೋ ತೆಗೆಸ್ಕೊಳಕ್ಕೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ ಅಲ್ಲಿ. ನಿಜವಾಗ್ಲೂ ರಿಯಲಾಗಿ ಹೋಗಿದ್ದೀವಿ ಅಂತ ಅನಿಸುತ್ತೆ. ಆ ಥರ ರಿಯಲಾಗೇ ಇದೇನೋ ಆನೆ ಅನ್ಬೇಕು, ಆ ಥರನೇ ಮಾಡಿದ್ದಾರೆ ಕ್ರಿಯೇಟಿವ್ ಆಗಿ. ನೋಡ್ಬೋದು, ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ ಇದೇ ಆನೆ.
ಅದ್ರ ಹಿಂದ್ಗಡೆ ನಿಮಗೆ ಸ್ವಲ್ಪ ಅದ್ರ ಲುಕ್ ಕೊಟ್ಟಿರ್ತಾರೆ ಅಷ್ಟೇ. ಬ್ಯಾನರಿಂದ ಒಂದು ಆನೆಗಳ್ದು ಒಂದು ಲುಕ್ ಕೊಟ್ಟಿರ್ತಾರೆ, ಚೆನ್ನಾಗಿ ಅನಿಸುತ್ತೆ. ಇವು ಬಂದ್ಬಿಟ್ಟು ಎಲ್ಲ ನನಗೆ ಹೇಳಿದ್ನಲ್ಲ ನಿಮಗೆ, ಅದೇ ಫೋಟೋಸ್ ಎಲ್ಲ ತೆಗ್ಸ್ಕೊಳಕ್ಕೆ, ಫೋಟೋ ಶೂಟ್ ಮಾಡಿಸ್ಕೊಳಕ್ಕೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಯಾಕಂದರೆ ಒಂದೊಂದು ಒಂದೊಂದು ಲುಕ್ ಇದೆ. ಎಲ್ಲೋ ಒಂದು ಬೇರೆ ದೇಶಕ್ಕೆ ಹೋದಾಗ ಅಲ್ಲೆಲ್ಲ ಈ ಥರ ಹಿಂಗೆ ಬಂಗ್ಲೆಗಳು, ಎಲ್ಲೋ ಒಂದು ಬಂಗ್ಲೆ ಹತ್ರ ನಿಂತ್ಕೊಂಡು ಫೋಟೋ ತೆಗ್ಸ್ಕೊಳೋದಾಗಿರ್ಬೋದು, ಆ ಥರ ಎಲ್ಲ ಅದು ನೀವು ಅಲ್ಲೇ ಹೋಗಿ ತೆಗೆಸ್ಕೋಬೇಕು ಅನ್ಸಲ್ಲ. ಆ ಥರ ನೀವು ಕ್ರಿಯೇಟಿವ್ ಫೋಟೋ ತೊಗೊಂಡ್ರಿ ಅಂದರೆ ನೀವು ಅಲ್ಲಿಗೆ ಹೋಗಿದ್ದೀರಾ ಅನ್ನೋ ಥರ ಬರುತ್ತೆ ಫೋಟೋಸ್, ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇರೋದ್ರಿಂದ ಫೋಟೋಸ್ ತೆಗೆಸ್ಕೊಳ್ಳಿಲ್ಲ. ನೋಡ್ಬೋದು ಇಲ್ಲಿ ಆ ಥರ ಒಂದು ಲುಕ್ಕಲ್ಲಿ ನೋಡಿ, ಇದಿಷ್ಟೇ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಈ ಥರ ನಿಜವಾಗ್ಲೂ ನಾವು ಬಂಗ್ಲೆಯಲ್ಲಿ ನಿಂತಿದ್ದೀವೇನೋ ಅನ್ನೋ ಥರನೇ ಕಾಣಿಸ್ತಾ ಇದೆ. ಆ ಥರ ಕ್ರಿಯೇಟಿವ್ ಆಗಿ ನಿಂತ್ಕೊಂಡ್ಬಿಟ್ಟು ಸ್ವಲ್ಪ ಫೋಟೋ ತೆಗೆಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಫೋಟೋಸ್ ಎಲ್ಲ ಲುಕ್ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿಂದ ಎಲ್ಲ ಫೋಟೋ ಶೂಟ್ಗಳು ಇದೆಲ್ಲ ಮುಗಿದ್ಮೇಲೆ ಒಳಗಡೆ ಹೋಗ್ತಿದ್ದಂಗೆ ನೆಕ್ಸ್ಟು ಗೊತ್ತೇ ಇರುತ್ತೆ ನಿಮಗೆ ಯಾವ ಸೆಕ್ಷನ್ ಬರುತ್ತೆ ಅಂತ ಹೇಳ್ಬಿಟ್ಟು. ಶಾಪಿಂಗ್ ಮಾಡೋದಕ್ಕೆ ಏನಾದರೂ ಬೇಕಂದರೆ ತೊಗೋಬೋದು. ಇಲ್ಲೆಲ್ಲ ಬಂದ್ಬಿಟ್ಟು rubber bands, variety variety collections of rubber bands, colour colour rubber bands ಮತ್ತು ಕ್ಲಿಪ್ಸು ಎಲ್ಲ ಥರನೂ ಇದೆ. ಅನ್ವಿತ್ ಇಲ್ಲೇ ಹೋಗ್ತಿದ್ದಂಗೆ ಫಸ್ಟಿಗೆ ಬಲೂನ್ಸ್ ಇರುತ್ತೆ ಗೊತ್ತಾ, ಇದು ಕುಯ್ ಕುಯ್ ಅನ್ನುತ್ತಲ್ಲ ಆ ಥರ ಬಲೂನ್ಸ್ ಇತ್ತು. ಆಟ ಮಾಡಿ ತೆಗೆಸ್ಕೊಂಡು ಅದೊಂದು ನೀವೇನು ತೊಗೊಂಡ್ರು 50 ರೂಪಾಯಿ ಮೇಲೆ ಇಲ್ಲಿ. ಇದು ಬಂದ್ಬಿಟ್ಟು 200 ರುಪೀಸು ಬ್ಯಾಂಗಲ್ಸು. ಇಲ್ಲಿ ನೋಡ್ಬೋದು ಗ್ಯಾರಂಟಿ ಬ್ಯಾಂಗಲ್ಸ್ ಇದು. ಮತ್ತು ಸ್ಟಿಕ್ಕರ್ಸಲ್ಲಿ ನೋಡಿದ್ರಲ್ಲ, ತುಂಬ ಥರ ಕಲೆಕ್ಷನ್ಸ್ ಇದೆ. ಸ್ಟಿಕ್ಕರ್ಸು ಅಷ್ಟೇ, ಬ್ಯಾಂಗಲ್ಸು, ಇದು ಏನು ಗ್ಯಾರಂಟಿ ಬ್ಯಾಂಗಲ್ಸು 200 ರುಪೀಸು. ಇದು ಬಂದ್ಬಿಟ್ಟು 100 ರುಪೀಸ್ ಬ್ಯಾಂಗಲ್ಸು. ಇವು ಅಷ್ಟೇ ಗ್ಯಾರಂಟಿ ಬ್ಯಾಂಗಲ್ಸು. ಆ ಥರ ಎಲ್ಲ ಥರ ಬ್ಯಾಂಗಲ್ಸ್ ಎಲ್ಲ ಇದೆ ಅಲ್ಲಿ. ಮತ್ತು ಈ ಕಡೆ ಸೈಡ್ ಬಂದ್ರಿ ಅಂದರೆ ನಿಮಗೆಲ್ಲ ಮನೆಗೆ ಬೇಕಾಗಿರೋಂಥ ಪ್ಲಾಸ್ಟಿಕ್ ಐಟಮ್ಸು ಅವು ಇವು ಎಲ್ಲ ಫೈಬರಿನವು ಏನೇನೆಲ್ಲ ಕಪ್ಸು ಅವು ಇವು ಇರುತ್ತಲ್ಲ ಅವು ಸಿಗುತ್ತೆ. ಇವೆಲ್ಲ ಬಂದ್ಬಿಟ್ಟು ಡ್ರೈ ಫ್ರೂಟ್ಸು, ಕೇರಳ ಮಸಾಲಗಳು ಇರುತ್ತೆ, ಡ್ರೈ ಫ್ರೂಟ್ಸು ಎಲ್ಲ ಇರುತ್ತೆ. ಮತ್ತು ಇದು ಬಂದ್ಬಿಟ್ಟು ರಾಜಸ್ಥಾನಿ ಉಪ್ಪಿಕ್ಕಲ್ಸು, ಉಪ್ಪಿನಕಾಯಿಗಳು, ವೆರೈಟಿ ವೆರೈಟಿ ಉಪ್ಪಿನಕಾಯಿ ಎಲ್ಲ ಇದ್ವು. ಇದು ಬಂದ್ಬಿಟ್ಟು ಗೋಬಿ ಮಂಚೂರಿಯನ್ನಿಂದು ಪೌಡರು, ಮಸಾಲ ಅಂತೆ, ಇದು ರೆಡಿ ಇರುತ್ತಂತೆ ಮಸಾಲ, ಇದು ಹಾಕೊಂಡ್ಬಿಟ್ಟು ಮಾಡೋದಂತೆ. ಅವರೇ ರೆಡಿ ಮಾಡಿ ಕೊಡ್ತಾಯಿದ್ರು ಅಲ್ಲಿ. ತಿಂದ್ಬಿಟ್ಟು ಟೇಸ್ಟ್ ನೋಡಿಬಿಟ್ಟು ತೊಗೋಬೋದು ತೊಗೊಳ್ಳೋರು. ನಾನು ತೊಗೊಳ್ಳಿಲ್ಲ, ಅಲ್ಲಿ ತೊಗೊಂಡು ನೋಡ್ತಾಯಿದ್ರು, ವಿಡಿಯೋ ಮಾಡ್ಕೊಂಡಿದ್ದೀನಿ. ಇವೆಲ್ಲ ಬಂದ್ಬಿಟ್ಟು ಗೊತ್ತೇ ಇರುತ್ತೆ ಪಾಟ್ಗಳು. ಇದು ಈ ಕಡೆ ಬಂದರೆ ನಿಮಗೆ ಇದು ಏನು ಪ್ಲಾಜೋ ಸೆಟ್ಸು, ಕುರ್ತೀಸು ಮತ್ತು ನೈಟಿಗಳು, ಕಾಟನಿನವು ಎಲ್ಲ ಇದ್ವು. ಇವೆಲ್ಲ ಬ್ಯಾಂಗಲ್ಸು, ಗಾಜಿನ ಬ್ಯಾಂಗಲ್ಸ್ ಬರುತ್ತೆ ಗೊತ್ತಾ, ಫ್ಯಾನ್ಸಿ ಬ್ಯಾಂಗಲ್ಸ್ ಅವು. ಮತ್ತು ಇಲ್ಲಿಂದ ಅಷ್ಟೇ ನಿಮಗೆ ಗಾಗಲ್ಸು ಮತ್ತು ಬೆಲ್ಟ್ಗಳು, ವಾಚಸ್ಸು ಆ ಥರ ಎಲ್ಲ ಸಿಗುತ್ತೆ. ಮತ್ತು ಬಾಲಿಂದ ಹೊಡೆದ್ಬಿಟ್ಟು ಬಿಡಿಸ್ತಾರಲ್ಲ ಅವೆಲ್ಲ ಆಟ ಗೇಮ್ಸ್ ಇರುತ್ತೆ ಅಲ್ಲಿ. ಸೊ ಗೈಸ್, ಈಗ ಅದನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿ ಒಳಗಡೆ ಬರ್ತಾ ಇದ್ದಂಗೆ ಇಲ್ಲಿ ಪ್ಲೇಯಿಂಗ್ ಏರಿಯಾ ಸ್ಟಾರ್ಟ್ ಆಗುತ್ತೆ. ನೋಡ್ಬೋದು, ಬರ್ತಾ ಇದ್ದಂಗೆ ವಾಟರ್ ಗೇಮ್ಸ್ ಇತ್ತು. ಮಕ್ಕಳದು ಸಣ್ಣದು ಬೋಟಿಂಗ್ ಮಾಡೋದು. ಅನ್ವಿತ್ ಅದನ್ನ ಆಟ ಆಡಲಿಲ್ಲ. ಫಸ್ಟ್ ಅಲ್ಲಿ ಕಾರ್ ನೋಡ್ತಾ ಇದ್ದಂಗೆ ನಾನು ಕಾರ್ ಆಡ್ತೀನಿ ಅಂತಂದು ಇಲ್ಲಿ ಕರ್ಕೊಂಡು ಬಂದಿದ್ದಾನೆ. ಸೊ ಅವನಿಗೆ ಸ್ವಲ್ಪ ಸಮಾಧಾನ ಮಾಡೋಣ, ಇಲ್ಲಾಂದರೆ ನನಗೆ ಯಾವುದು ವಿಡಿಯೋ ಮಾಡೋದಕ್ಕೂ ಬಿಡೋದಿಲ್ಲ, ಅವ್ನು ನಿಂತ್ಕೊಳ್ಳೋದಕ್ಕೂ ಬಿಡೋದಿಲ್ಲ, ಹಂಗೆ ಮಾಡ್ತಾನೆ. ಸೊ ಅದಕ್ಕೋಸ್ಕರ ಅವ್ನಿಗೆ ಫಸ್ಟು ಕಾರಲ್ಲಿ ಕೂರಿಸ್ಬಿಟ್ಟು ಅವನಿಗೆ ಫಸ್ಟ್ ಅವ್ನು ಸಮಾಧಾನ ಆಗೋವರೆಗೂ ಕಾರ್ ಆಟ ಆಡಿಸ್ಕೊಂಡ್ಬಿಟ್ಟು ನೆಕ್ಸ್ಟು ಬೇರೆ ಏನು ಆಟ ಆಡೋದು ಅನ್ನೋದನ್ನ ತೋರಿಸ್ತೀನಿ. ಮತ್ತು ಏನೇನು ಗೇಮ್ಸ್ ಇದ್ದಾವೆ ಅನ್ನೋದನ್ನು ತೋರಿಸ್ತೀನಿ ನಾನು ನಿಮಗೆ.
ಸೊ ಗೈಸ್, ಮತ್ತು ಇಲ್ಲಿ ಏನೇನು ಆಟ ಇದೆ ಅಂತ ನೋಡೋದಕ್ಕೆ ಹೋದರೆ, ಇದು ಮಕ್ಳದ್ದು ಬಂದ್ಬಿಟ್ಟು ಇದು ಕಾರೆಲ್ಲ ಇದೆ, ಕಾರು. ಮತ್ತು ಇದು ಬಂದ್ಬಿಟ್ಟು ಡ್ರ್ಯಾಗನ್, ದೊಡ್ಡವರು ಆಟ ಆಡ್ಬೋದು ಡ್ರ್ಯಾಗನ್ನು, ನೋಡಿದ್ದೀರಾ ಎಲ್ಲರೂ ಅನ್ಕೊತೀನಿ. ಮತ್ತು ನೆಕ್ಸ್ಟ್ ಗೇಮ್ ಬಂದ್ಬಿಟ್ಟು ಇದು ಡ್ಯಾನ್ಸಿಂಗ್, ಬ್ರೇಕ್ ಡ್ಯಾನ್ಸ್ ಗೊತ್ತೇ ಇರುತ್ತೆ ಎಲ್ಲರಿಗೂ ಬ್ರೇಕ್ ಡ್ಯಾನ್ಸು. ಮತ್ತು ಅದು ಜಾಯಿಂಟ್ ವೀಲ್ ಅಂತೂ ಎಲ್ಲ ಕಡೆಯೂ ಇರುತ್ತೆ. ಎಕ್ಸಿಬಿಷನ್ ಅಂದಮೇಲೆ ಜಾಯಿಂಟ್ ವೀಲ್ ಇರಲೇಬೇಕು, ಬ್ರೇಕ್ ಡ್ಯಾನ್ಸು ಇರಲೇಬೇಕು, ಇವೆರಡು ಫಿಕ್ಸು. ಮತ್ತು ಕೊಲಂಬಸ್ಸು ಫಿಕ್ಸು. ಮತ್ತು ದೊಡ್ಡೋರು ಆಟ ಆಡೋದಂದ್ರೆ ಬಂದರೆ ಬ್ರೇಕ್ ಡ್ಯಾನ್ಸು, ಜಾಯಿಂಟ್ ವೀಲು, ಕೊಲಂಬಸ್ಸು ಮತ್ತು ಅದ್ರ ಜೊತೆ ಡ್ರ್ಯಾಗನ್ ಒಂದು ನಿಮಗೆ ದೊಡ್ಡೋರು ಆಟ ಆಡೋದಕ್ಕೆ ನಿಮಗೆ ಇದೆ. ಇದೆಲ್ಲ ಬಿಟ್ಟರೆ ಮಕ್ಕಳಿಗೆ ನಿಮಗೆ ಇದು ಏನು ಟ್ರೈನು, ಆಮೇಲೆ ಬೋಟಿಂಗ್ ಇದೆ, ಬೋಟಿಂಗು, ಆಮೇಲೆ ಇದು ಏನು ಬೈಕು, ಕಾರು ಇವೆಲ್ಲ ರೆಗ್ಯುಲರಾಗಿ ಇದ್ದೇ ಇರುತ್ತೆ. ಆಮೇಲೆ ಈ ಕಡೆ ಒಂದೇನೋ ಜಂಪಿಂಗ್ ಜಪಾಂಗ್ ಅನ್ಕೊತೀನಿ ನಾನು, ಅದೊಂದಿತ್ತು. ಇಷ್ಟು ಮಕ್ಳಿಗೆ ಆಟ ಆಡೋದಕ್ಕೆ ಇದೆ. ಮಕ್ಳಿಗೆ ಯಾರಾದರೂ ಆಟ ಆಡಿಸ್ಬೇಕು ಅಂತಿದ್ರೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ನಾವು ಅನ್ವಿತ್ನ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಬ್ರೇಕ್ ಡ್ಯಾನ್ಸಲ್ಲಿ ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬ್ರೇಕ್ ಡ್ಯಾನ್ಸಲ್ಲಿ ಕೂತ್ಕೊಂಡಿದ್ದೀವಿ. ಅನ್ವಿತ್ನು ಕೂರಿಸ್ಕೊಂಡಿದ್ದೀವಿ. ಅವ್ನು ಎದುರ್ತಾನೋ ಇಲ್ಲೋ ಗೊತ್ತಿಲ್ಲ, ಇನ್ನೂ ಫಸ್ಟ್ ಟೈಮ್ ಕೂರಿಸ್ಕೊಂಡಿರೋದು. ಬಟ್ ಕೂತ್ಕೊಂಡಿದ್ದ, ಏನು ಎದುರ್ಲಿಲ್ಲ. ಒಂದ್ಸರಿ ಎರಡು ಸರಿ ಇಳಿಯೋಣ ಅಂತ ಅಂದ. ಬಟ್ ನಾನು ಅವನಿಗೆ ಗಮನ ಬೇರೆ ಕಡೆ ಹರಿಸಿ ಇದು ಮಾಡಿದೆ, ಅವ್ನು ಅಳ್ಳಿಲ್ಲ. ಚೆನ್ನಾಗಿ ಆಟ ಆಡ್ದ, ಖುಷಿ ಪಟ್ಟ, ಖುಷಿ ಆಯಿತು ನನಗೂ. ಸೊ ಅಲ್ಲಿಂದ ಈಗ ನೆಕ್ಸ್ಟು ಜಂಪಿಂಗ್ ಜಪಾಂಗ್ ಆಡೋದಕ್ಕೆ ಬಂದಿದ್ದಾನೆ. ಇದು ಫಸ್ಟ್ ಟೈಮ್ ಅವನು ಆಟ ಆಡ್ತಿರೋದು, ಯಾಕಂದರೆ ಅವನು ಇನ್ನೂ 2.5 ಇಯರ್ಸ್ ಅಷ್ಟೇ ಅವನಿಗೆ. ಸೊ ಅವನು ಆಟ ಆಡೋದು ಕಾರು, ಬೈಕ್ ಮೇಲೂ ಆಡಿಸೋದಿಲ್ಲ ಅವನಿಗೆ, ಯಾಕಂದರೆ ಅವ್ನಿಗೆ ಇನ್ನೂ ಫಸ್ಟ್ ಬಿಗಿಯಾಗಿ ಹಿಡ್ಕೊಳಕ್ಕೆ ಬರುತ್ತೋ ಇಲ್ಲ ಅಂತ ಎದುರುಬಿಟ್ಟು ನಾನು ಕೂರಿಸೋದಿಲ್ಲ ಅಷ್ಟೇ. ಸೊ ನೋಡೋಣ ಅಂತ ಹೇಳ್ಬಿಟ್ಟು ಇದನ್ನು ಆಟ ಆಡ್ತೀನಿ ಅಂದ, ಕಳಿಸಿದ್ದೀನಿ ಆಟ ಆಡೋದಕ್ಕೆ. ಪಾಪ ಯಾರೋ ಒಂದು ಹುಡುಗಿ ಹೆಲ್ಪ್ ಮಾಡಿದ್ಲು ಅವನಿಗೆ ಮೇಲೆ ಹತ್ತೋದಕ್ಕೆ. ನೋಡ್ಬಿಟ್ಟು ಹತ್ಕೊಂಡ, ಒಂದ್ಸರಿ ಹತ್ಕೊಂಡ. ನೆಕ್ಸ್ಟ್ ಟೈಮಿಂದ ಅವನೇ ಒಬ್ಬನೇ ಹತ್ಕೊಂಡ. ಅದನ್ನ ನೋಡಿ ನಿಮಗೆ ವಿಡಿಯೋ ಹಾಕಿರ್ತೀನಿ ಅವ್ನು ಹೆಂಗೆ ಆಟ ಆಡ್ದ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಅಲ್ಲಿಂದ ಏನು ಗೇಮ್ಸ್ ಇದೆ ಅನ್ನೋದನ್ನ ನಾನು ತೋರಿಸ್ತೀನಿ. ಮತ್ತು ನೋಡೋಣ ನೆಕ್ಸ್ಟ್ ಏನೇನು ಆಟ ಆಡ್ತೀವಿ ಅನ್ನೋದನ್ನ ತೋರಿಸ್ತೀನಿ. ಫಸ್ಟಿಗೆಲ್ಲ ಆಟ ಆಡು ಅಂದಾಗ ಎದ್ರುಕೊಂಡ, ಒಂದೆರಡು ಸರಿ ಇಲ್ಲೇ ಕೆಳಗಡೆನೇ ಆಟ ಆಡ್ಕೊಂಡು ಅಲ್ಲೇ ಜಂಪಿಂಗ್ ಜಪಾಂಗ್ ಮಾಡ್ಕೊಂಡ. ಆಮೇಲೆ ಆ ಹುಡುಗಿ ಬಂದು ಹೆಲ್ಪ್ ಮಾಡಿದ್ಮೇಲೆ ಹತ್ಕೊಂಡು ಹೋಗಿ ಆಮೇಲೆ ಹತ್ತಿದ್ದು. ಈಗ ಆಲ್ರೆಡಿ ಅವನಿಗೆ ಟೈಮ್ ಆಗಿತ್ತು, ಇಳಿಸ್ತಿದ್ರು. ನಾವೇ ರಿಕ್ವೆಸ್ಟ್ ಮಾಡ್ಕೊಂಡು ಇನ್ನೊಂದು ಟೈಮ್ ಬಿಡಪ್ಪಿ ಅಂತಂದು ಹೇಳಿದ್ಕೆ ಬಿಟ್ಟಿದ್ದಾನೆ. ಇದು ಲಾಸ್ಟ್ ಅವನು ಈಗ ಬರೋದು. ಅದೇ ಫಸ್ಟ್ ಅವನೊಬ್ಬನೇ ಸಿಂಗಲಾಗಿ ಆಡ್ಕೊಂಡು ಹೋಗಿದ್ದವನು, ಚೆನ್ನಾಗಿ ಆಟ ಆಡ್ದ. ಇದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಗೇಮ್ ಯಾವಿದೆ ಅಂತ ನೋಡೋದಾದರೆ, ಪಕ್ಕದಲ್ಲೇ ನಿಮಗೆ ಟ್ರೈನ್ ಸಿಗುತ್ತೆ, ಟ್ರೈನ್ ಇದೆ, ಟ್ರೈನ್ ಆಡ್ಕೋಬೋದು ಸಣ್ಣ ಮಕ್ಕಳಿಗೆ. ಸಣ್ಣ ಮಕ್ಕಳಿಗೆ ಆಲ್ಮೋಸ್ಟ್ ಎಲ್ಲ ಗೇಮ್ಸು ಜಾಸ್ತಿ ಇರೋದು. ಸೊ ಅಲ್ಲಿಂದ ಟ್ರೈನ್ ಆಡಿಸೋಲ್ಲ ನಾನು, ಡ್ರ್ಯಾಗನ್ ಆಡೋಣ, ನಾನು ಆಡ್ಬೋದು ಜೊತೆಗೆ ಅಂತ ಹೇಳ್ಬಿಟ್ಟು.
ಇಲ್ಲಿ ನೀಟಾಗಿ ಮಾಡ್ಸು. ಇಲ್ಲಿ ಫೋನ್ ನೋಡ್ಕೊಂಡು.
ಡ್ರ್ಯಾಗನ್ ಆಡೋದಕ್ಕೆ ಬಂದಿದ್ದೀನಿ. ನಾನು ಮತ್ತು ಅನ್ವಿತ್ ಇಬ್ಬರು ಕೂತ್ಕೊಳ್ತಿದ್ದೀವಿ ಇದ್ರೊಳಗಡೆ. ಸೊ ಈಗ ಡ್ರ್ಯಾಗನ್ ಒಳಗಡೆ ಕೂತ್ಕೊಂಡಿದ್ದೀವಿ.
ಸೊ ಅವನು ಹೇಗೆ ಫೀಲ್ ಮಾಡ್ತಾನೆ ಅನ್ನೋದು ಗೊತ್ತಿಲ್ಲ ನನಗೆ, ಎದುರ್ತಾನೋ ಇಲ್ಲ ಅಂತಂದು. ಯಾಕಂದರೆ ಬ್ರೇಕ್ ಡ್ಯಾನ್ಸಲ್ಲೇ ಅವ್ನು ಎದುರಿಲ್ಲ ಅಂದಮೇಲೆ ಇದರಲ್ಲಿ ಎದುರಲ್ಲ. ಇದೇನಂತ ಜೋರಾಗಿ ಆಡಲ್ಲ, ಎದ್ರಿಕ್ ಭಯ ಅನ್ಸಲ್ಲ. ಸೊ ನೋಡ್ಬೋದು, ಸೆಕೆಂಡ್ ಸೀಟಲ್ಲೇ ಕೂತ್ಕೊಂಡಿದ್ದೀನಿ ನಾನು ಮತ್ತು ಅನ್ವಿತ್ ಇಬ್ಬರು ಕೂತ್ಕೊಂಡಿದ್ದೀವಿ. ಎಂಜಾಯ್ ಮಾಡ್ತಿದ್ದ ಅನ್ವಿತ್, ಖುಷಿ ಆಯಿತು ನನಗೆ. ಅವನು ಇಷ್ಟೊಂದೆಲ್ಲ ಆಟ ಆಡ್ತಾನೆ ಅಂತ ನಾನು ಅಂದ್ಕೊಂಡಿದ್ದಿಲ್ಲ. ಅವನು ಆಲ್ಮೋಸ್ಟ್ ಎಲ್ಲ ಆಟ ಆಡ್ದ, ಒಂದು ಎರಡು ಮೂರು ಆಟ ಬಿಟ್ಟು ಇನ್ನೆಲ್ಲ ಆಟ ಆಡ್ಕೊಂಡಿದ್ದಾನೆ. ಖುಷಿ ಆಯಿತು. ನೀವು ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು ಅಂತಿದ್ರೆ ಹೋಗಿ ಬನ್ನಿ. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆಟ ಆಡ್ಬೋದು, ಇಷ್ಟಪಡ್ತಾ ಆಟ ಆಡ್ತಾರೆ. ಮತ್ತು ಮಕ್ಳಿಗಷ್ಟೇ ಇಷ್ಟ ಆಗುತ್ತೆ, ಎಲ್ಲ ಆಟ ಗೇಮ್ಸು ಇಷ್ಟ ಆಗುತ್ತೆ. ಮಕ್ಕಳಿಗೋಸ್ಕರನೇ ಅಲ್ವಾ ಹೋಗೋದು. ಸೊ ಹೋಗಿ ಬನ್ನಿ, ಯಾರೆಲ್ಲ ಹೋಗ್ಬೇಕು ಅಂತಿದ್ರೆ ಇನ್ನೂ ಹೋಗಿ ಬನ್ನಿ. ಅದಕ್ಕೋಸ್ಕರನೇ ನಾನು ಬೇಗ ವ್ಲಾಗ್ ಮಾಡಿ ಹಾಕ್ತಾಯಿದ್ದೀನಿ. ಇದು ನಾನು ಹೋಗಿದ್ದು ಬಂದ್ಬಿಟ್ಟು ಯುಗಾದಿ ಹಬ್ಬದ ದಿವಸ ಸಂಜೆ ಹೋಗಿದ್ದು. ಸಂಜೆ ನಾನು ತೋರಿಸಿದ್ನಲ್ಲ, ಅವತ್ತು ರಜೆ ಇತ್ತು, ಗೌರ್ಮೆಂಟ್ ಹಾಲಿಡೇ ಇದ್ದಿದ್ದ ಕಾರಣ ಅವತ್ತೇ ರಶ್ ಇತ್ತು ಆಲ್ರೆಡಿ. ಸೊ ಬೇಗನೆ ಹೋಗಲಿ ಅನ್ನೋದಕ್ಕೆ ಬೇಗ ವ್ಲಾಗ್ ಮಾಡಿ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಹಬ್ಬ ಇದ್ದರು ಬ್ಯುಸಿ ಇದ್ದರೂ ಹಾಕ್ತಾಯಿದ್ದೀನಿ. ಸೊ ಅಲ್ಲೇ ಮೆಣ್ಸಿನ್ಕಾಯಿ ತಿನ್ಕೊಂಡ್ಬಿಟ್ಟು, ಗೊತ್ತಿರುತ್ತೆ ಎಕ್ಸಿಬಿಷನ್ ಅಂದಮೇಲೆ ಮೆಣ್ಸಿನ್ಕಾಯಿ ಫೇಮಸ್ಸು, ತಿನ್ಕೊಂಡ್ಬಿಟ್ಟು ಅಲ್ಲಿಂದ ಈಗ ಹೋಗ್ತಾ ಇದ್ದೀವಿ, ಹೊರಡ್ತಾ ಇದ್ದೀವಿ. ಈಗ ಇಲ್ಲಿಂದ ಹೋಗ್ತಾ ಇದ್ದೀನಿ. ಸೊ ಗೈಸ್, ಇಲ್ಲಿಗೆ ನಾನು ವ್ಲಾಗ್ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.